ದೇಶದಾದ್ಯಂತ ಇಂದು ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ರಾಜಧಾನಿ ದೆಹಲಿಯಲ್ಲಿ ನಡೆದ ಪ್ರಧಾನ ಕಾರ್ಯಕ್ರಮದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಪಾಲ್ಗೊಂಡು ಧ್ವಜಾರೋಹಣ ನೆರವೇರಿಸಿ ಕರ್ತವ್ಯ ಪಥದಲ್ಲಿ ವಿವಿಧ ಸೇನಾ ತುಕಡಿಗಳಿಂದ ಗೌರವ ವಂದನೆ ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ದೇಶದ ಸೇನಾ ಶಕ್ತಿಯು ಅನಾವರಣಗೊಂಡಿತು. ಇಂಡೋನೇಷ್ಯಾ ಅಧ್ಯಕ್ಷ ಪ್ರಭವೋ ಸುಬಿಯಾಂತೋ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದರು.
रेजिमेंट के सेकंड इन कमांड यानी to
The Republic of India extends a very, very warm welcome.
ರಾಷ್ಟ್ರಪತಿ ದ್ರೌಪದಿ ಮುರ್ಮು ಐತಿಹಾಸಿಕ ಕುದುರೆ ಸಾರೋಟಿನಲ್ಲಿ ಇಂಡೋನೇಷ್ಯಾ ಅಧ್ಯಕ್ಷರೊಂದಿಗೆ ಕರ್ತವ್ಯ ಪಥಕ್ಕೆ ಆಗಮಿಸಿದರು.
Buddhism and Hindu, the warmth and friendship between the two nations.
ಇಬ್ಬರು ಗಣ್ಯರನ್ನು ಪ್ರಧಾನಿ narendra modi, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತಿತರರು ಸ್ವಾಗತಿಸಿದರು. ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್, ಕೇಂದ್ರ ಸರ್ಕಾರದ ಸಚಿವರು, ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ರಾಷ್ಟ್ರಪತಿಯವರು ತ್ರಿವರ್ಣ ಧ್ವಜಾರೋಹಣ ನೆರವೇರಿಸಿದರು. ಬಳಿಕ ಭಾರತ ಹಾಗೂ ಇಂಡೋನೇಷ್ಯಾ ರಾಷ್ಟ್ರಪತಿಗಳ ಗೌರವಾರ್ಥ ಇಪ್ಪತ್ತೊಂದು ಕುಶಾಲ ತೋಪು ಹಾರಿಸಲಾಯಿತು. ಸ್ವರ್ಣಿಂ ಭಾರತ್ ವಿರಾಸತ್ ಮತ್ತು ವಿಕಾಸ ಘೋಷವಾಕ್ಯದಡಿ ಈ ಬಾರಿಯ ಗಣರಾಜ್ಯೋತ್ಸವ ಪರೇಡ್ ಆಯೋಜಿಸಲಾಗಿದ್ದು, ಹತ್ತು ಸಾವಿರಕ್ಕೂ ಹೆಚ್ಚು ವಿಶೇಷ ಅತಿಥಿಗಳು ಪರೇಡ್ ವೀಕ್ಷಿಸಿದರು.
लेफ्टिनेंट जनरल भवनीश कुमार। गर्व की बात यह भी है, अमित मेहता।
ಭಾರತೀಯ ಸೇನೆ, ನೌಕಾಪಡೆ, ವಾಯುಪಡೆ, ಪೊಲೀಸ್, ಅರೆ ಸೈನಿಕ ಸಿಬ್ಬಂದಿ ಪಥಸಂಚಲನದಲ್ಲಿ ಪಾಲ್ಗೊಂಡು ಗೌರವ ವಂದನೆ ಸಲ್ಲಿಸಿದರು.
Military music and noble values. Going past the salutes, flutes, all a part of the band.
ಇದೇ ಮೊದಲ ಬಾರಿಗೆ ಇಂಡೋನೇಷ್ಯಾದ ಮುನ್ನೂರ ಐವತ್ತೆರಡು ಯೋಧರ ತಂಡವು ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಲೆಫ್ಟಿನೆಂಟ್ ಆಹಾನ್ ಕುಮಾರ್ ನೇತೃತ್ವದ ಅಶ್ವ ಸೈನ್ಯದ ಮೊದಲ ಸೇನಾ ತುಕಡಿಯು ಪಥಸಂಚಲನವನ್ನು ಮುನ್ನಡೆಸಿತು.
Projecting India's sea power across
ನಾರಿ ಶಕ್ತಿಯನ್ನು ಪ್ರತಿನಿಧಿಸುವ ಸೇನೆಯ ಮೂರು ವಿಭಾಗಗಳ ಅನುಭವಿ ಮಹಿಳಾ ಅಧಿಕಾರಿಗಳು ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದರು. Lieutenant colonel Ravindrajit Randhawa, lieutenant Mani Agarwal ಮತ್ತು ಫ್ಲೈಟ್ ಲೆಫ್ಟಿನೆಂಟ್ ರುಚಿ ಸಹ ಪಥಸಂಚಲನದ ಸೇನಾಪಡೆಗಳನ್ನು ಮುನ್ನಡೆಸಿದ್ದು ವಿಶೇಷವಾಗಿತ್ತು.
की इस जोशीली टुकड़ी का
ಸಹಾಯಕ ಕಮಾಂಡೆಂಟ್ ಐಶ್ವರ್ಯ ಜೈ ನೇತೃತ್ವದ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಯು ಸಂಪೂರ್ಣ ಮಹಿಳಾ ತುಕಡಿಯ ನಾರಿಶಕ್ತಿಯನ್ನು ಪ್ರತಿನಿಧಿಸಿತ್ತು. ಸೇನೆಯ ಮುನ್ನೂರಕ್ಕೂ ಹೆಚ್ಚು ಯೋಧರು ಬ್ಯಾಂಡ್ನೊಂದಿಗೆ ಪರೇಡ್ನಲ್ಲಿ ಪಾಲ್ಗೊಂಡಿದ್ದರು.
ಇದಲ್ಲದೆ ವಿವಿಧ ರಾಜ್ಯಗಳ ಸಾಂಸ್ಕೃತಿಕ ಕಲಾವಿದರು ಶಹನಾಯಿ, ಸುಂದರಿ, ನಾದಸ್ವರ, ಬೀನ್, ಮಶಕ್ ಬೀನ್, ರಣಸಿಂಗ, ಕೊಳಲು, ಕರ್ನಾಟಕದ ಕರಡಿ ಮಜಲು, ಮೆಹೂರಿ, ಶಂಖ, ದೋಲ್ ಮೊದಲಾದ ಜನಪದ ವಾದ್ಯಗಳನ್ನು ನುಡಿಸುತ್ತಾ ಕರ್ತವ್ಯ ಪಥದಲ್ಲಿ ಹೆಜ್ಜೆ ಹಾಕಿದರು. ಐದು ಸಾವಿರಕ್ಕೂ ಹೆಚ್ಚು ಕಲಾವಿದರನ್ನು ಒಳಗೊಂಡ ಸಾಂಸ್ಕೃತಿಕ ತಂಡಗಳು ಪರೇಡ್ನ ಕಳೆ ಹೆಚ್ಚಿಸಿದ್ದವು.
की सबसे पहली झांकी
ವಿವಿಧ ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಕೇಂದ್ರ ಸರ್ಕಾರಿ ಸ್ವಾಮ್ಯದ ಉದ್ದಿಮೆಗಳ ಮೂವತ್ತೊಂದಕ್ಕೂ ಹೆಚ್ಚು ಸ್ತಬ್ಧಚಿತ್ರಗಳು ಪಥಸಂಚಲನದಲ್ಲಿ ಪಾಲ್ಗೊಂಡು ಆಯಾ ರಾಜ್ಯಗಳ ಸಾಂಸ್ಕೃತಿಕ ಹಿರಿಮೆ ಗರಿಮೆಗಳನ್ನು ಪ್ರದರ್ಶಿಸಿದವು.
धरोहर और प्रगति की एक परंपरा।
Journey from early childhood to Bhi, Vikas Bhi, depicting how
Exquisitely carved Lakshmi Narayan.
ಕರ್ನಾಟಕದಿಂದ ಪಾಲ್ಗೊಂಡಿದ್ದ ಲಕ್ಕುಂಡಿಯ ಬ್ರಹ್ಮ ಜಿನಾಲಯ ಲಕ್ಷ್ಮೀನಾರಾಯಣ ದೇವಾಲಯದ ಬಿಂಬಿಸುವ ಸ್ತಬ್ಧಚಿತ್ರವು ಗಮನ ಸೆಳೆಯಿತು.
ಶಿಲ್ಪಕಲೆಯ ತೊಟ್ಟಿಲು ನಮ್ಮ ಗದುಗಿನ ಲಕ್ಕುಂಡಿ, ಸರ್ವಧರ್ಮ ಶಾಂತಿಯ ತೋಟ ಕಾಣಿರಿ ನೀವಿಲ್ಲಿ. ಚಾಲುಕ್ಯರ ತಿರುಳು ಐತಿ, ಅತ್ತಿಮಬ್ಬೆ ಕರುಣೆ ಐತಿ, ಕರುನಾಡ ಕಲ್ಲಿನ ಮ್ಯಾಲೆ ಯಾವ ಲೋಕದ ಛಾಪೈತಿ.
ಅಂತಿಮವಾಗಿ ವಾಯುಪಡೆಯ ಯುದ್ಧ ವಿಮಾನಗಳು ಆಗಸದಲ್ಲಿ ವಿವಿಧ ಚಮತ್ಕಾರ ಹಾಗೂ ಸೇನಾ ಕೌಶಲ್ಯಗಳನ್ನು ಪ್ರದರ್ಶಿಸಿದವು.
vividly recreates India's national
नौ मोटरसाइकिलों पर तैंतीस।
संतुलन, साहस और
Led by Group Captain Sameep Nijhawan, mentioned in dispatch with pure fighter formations in the lead, Jaguars. Formation led by Group Captain Akash
से त्रिशूल भगवान शिव का अस्त्र है और।
and Wing Commander Abhimanyu Singh, all from fifteen, flying at a speed of nine hundred kilometers per hour. Up and the wingman spitting to cast a Trishul or a trident up in the air. So now, here comes the single Rafale flying at nine hundred kilometers per hour.